ಏ ಮಲಿನಾಡ ಎನ್ನ ಚಂದ, ಮೈಸೂರ ಎಲ್ಲ ಚಂದ, ಹೇಳುವ ಬಂದಿನಿ ಬಾಗಿಲ ಮುಂದ. ಹೆಂಡ್ರು ಮಕ್ಕಳು ಕರ್ಕೊಂಡ ಬಂಡಿಯ ಹುಡಿಕೊಂಡ ಬಂದ ಇಳ್ದೇವ್ರಿ ಊರ ಮುಂದ, ನಾವು ಬಂದ ಇಳ್ದೇವ್ರಿ ಮನೆ ಮುಂದ.
ಹೌದು.
ಸಂಗವಕ್ಕ ಮಲ್ಲವಕ್ಕ ನೀಲವಕ್ಕ ಗೌರವಕ್ಕ ನನ್ನ ಮಕ್ಕಳು ಕರ್ಕೊಂಡ ಬಂಡಿ ಹುಡ್ಕೊಂಡ ನಿನ್ನ ಮನೆ ತನಕ ಬಂದಿನಿ. ಏನ ನೀಡತಿ ನೀಡ ನನ್ನ ತಂಗ್ಯವ, ಜನ್ಗಿ ಕೊಡ್ತೆ, ಬಳ್ಳುಳ್ಳಿ ಕೊಡ್ತೆ, ದೊಡ್ಡ ಹಾಂಡೆ ಕೊಡ್ತೆ, ಮರದಾಗಿಸ ಜಂಪರ್ ಪೀಸ ಜೋಳ ಹಾಕಿ ಕೊಟ್ರು ತಗೊಂಡ್ ಹೋಗ ಕಾಲು ನೋಡ ನನ್ನ ತಂಗಿ.
ಮತ್ತೇನ್ ಅಕ್ಕ?
ಮತ್ತೇನ್ ಬೇಕು?
ಏ ಗೋಕಾಕ, ರಾಯಬಾಗ, ಕೆಂಪಟ್ಟಿ, ಕೆರೂರ, ಜೋಡಕುರುಳಿ, ಮುದೋಳ, ಆತನಿ, ಚಿಕ್ಕೋಡಿ, ಮಂದಲಿಪ್ರಿಗೆ, ಹೂಣಿಪ್ರಿಗೆ, ದೇವರಿಪ್ರಿಗೆ, ಸಾತ್ಯಾಳ, ದಿಂಡವಾರ, ಬೈರೋಡಿಗೆ, ಯಾವರ, ರಬ್ನಾಳ, ಇಂಗ್ಲಸೂರು ಎಲ್ಲ ಬಿಟ್ಟು
ಕೊರವಾರ.
ಕೊರವಾರ.
ಕೋರವಾರ ಗ್ರಾಮಕ್ಕೆ ಬಂದು ನಡೆದಿ ನೋಡ ನನ್ನ ತಂಗಿ.
ಹೌದವ್ವ.
ಏ ಮಕ್ಕಳ್ಯಾರ, ಮೊಮ್ಮಕ್ಕಳ್ಯಾರ, ಮರಿ ಮೊಮ್ಮಕ್ಕಳ್ಯಾರ, ಗಿರಿ ಮೊಮ್ಮಕ್ಕಳ್ಯಾರ, ಯಾರ್ಯಾರ ಮನೆಗೆ ಎಲ್ಲೆಲ್ಲಿ ಕೊಟ್ರಿ, ಬೆಡಿಗೆ ಯಾವ್ದು, ಕುಲ ಯಾವ್ದು, ಗೋತ್ರ ಯಾವ್ದು, ಕಂಚಿನ ತಾಮ್ರ ತೆಗೆದು ನೋಡೋರದ ಇಂಥದೊಂದು ಹುಚ್ಚು ತಂಗಿ ಹುಟ್ಟ್ಯದ ನೋಡ ನನ್ನವ.
ಹೌದವ್ವ.
ಏ ಮಲಿನಾಡ ಎಲ್ಲ ಚಂದ, ಮೈಸೂರ ಎಲ್ಲ ಚಂದ, ಹೇಳುವ ಬಂದಿನಿ ಬಾಗಿಲ ಮುಂದ.
ಏನ ಚಂದ ಮೈಸೂರ ಚಂದ
ಹೆಂಡ್ರು ಮಕ್ಕಳು ಕರ್ಕೊಂಡ ಬಂಡಿಯ ಓಡಿಕೊಂಡ ಬಂದ ಹೋಗ್ಬೇಕಂದ್ಲಿಕ್ಕೆ ಮಂದ್ಯಾಗ ಏನ್ ಹೇಳ ಮಗನ?
ಹೌದು. ಹಾ ಹಾ, ಸಾವಕಾಶ ಹೇಳವ, ಸಾವಕಾಶ.
ಕಮಿಟಿ ಚೇರ್ಮನ್ ಅವನೇ ಇರ್ತಾನ, ಅಧ್ಯಕ್ಷನ ಅವನೇ ಇರ್ತಾನ, ಗುಡಿ ಜಾತ್ರೆನೂ ಅವನೇ ಮಾಡ್ತಿರ್ತಾನ.
ಹೌದು ಹೌದು.
ಈಕಿ ಮಂದ್ಯಾಗ ಕಿಚ್ಚಿನ ಕಿಚ್ಚಿ ತೀರ್ಸ್ಕೋಬೇಕಂದಳು.
ಏನ್ ಮಾಡ್ತಾಳವ?
ಏನ್ ಹೇಳಲೇ ಮಗನ?
ಏನ್ ಹೇಳ್ತ ಹೇಳವ, ಸಾವಕಾಶ ಹೇಳ ತಾಯಿ, ಸಾವಕಾಶ ಹೇಳು.
ಏನ್ ಹೇಳ ಮಗನ?
ಏನ್ ಹೇಳತ್ತಿ ಹೇಳ.
ಆ ಕಮಿಟಿ ಚೇರ್ಮನ್ ಮಗ ಎಲ್ಲನ ಕರಿಯಲಿ ಅಂದಳಕ್ಕಿ.
ಬಂದ ಚೇರ್ಮನ್ ಗೌಡ ಬರ್ರಿಯಪ್ಪ ಗೌಡ್ರ.
ಬಂದನ ಬಂದನಿಲ್ಲ ಮಗ?
ಹಾ ಬಂದಾರ ಬಂದಾರ ಹೇಳವ. ಬಂದನೇವ.
ಹಿಡಿಕಾಲ ಪಟ್ಟನೆ
ಏ ಕಾಲಿ.
ಏ ಕಾಲಿ
ಹಿಡಿ ಅಂದ ಟೈಮ್ದಾಗ, ಏಯ್ ನಾ ಹಿಡಿಲ್ಲ ನಿನ್ನ ಗಂಡದ, ಏ ಗಂಡದ ಮನ್ಯಾಗ ಇಲ್ಲಿ ಹಿಡಿ ಕಾಡನ್ಲು ಯಾಕಾಗಲಕ್ಕ ತಾಯಿ ಹೇಳ ತಾಯಿ ಹೇಳನ ಏನ್ ಹೇಳಿ ಏ ಮಗನ?
ಹಾ ಇದು ದೇವ್ರದ. ಹಾ ಹೇಳವ ಹೇಳ
ಇಟ್ಟತಾನ ಊರ್ ಮಾತಾಗ್ಯದ ಮಗನ.
ಹೇಳವ ಹೇಳು.
ಇದು ಮನಿ ಗಂಟ ಹೊಟ್ಯಾಗ ಗಂಟಾಕಿ ಗುದ್ದುಮುರುಗ್ ಹಿಡ್ದದಲೇ ಗೌಡ.
ಎಂತ ಗಂಟೆ ಯಾವ ಇಲ್ಲಿ ಬಿಜಾಪುರಕ್ಕೆ ಆಪರೇಷನ್ ಕೊಯ್ಯಮ್ಮನು.
ಇದು ಅಲ್ಲಿ ಹೋದ್ರ ಕಮ್ಮಗಲ್ಲ ಲಿಪ್ಪ.
ಮತ್ತೇನ್ ಮಾಡೋಕ ತಾಯಿ? ಹೇಳವ ಸಾಕಾಶ ಹೇಳು.
ಏ ಇದು ಮನಿ ಗಂಟಲೇ
ಈ ಹೇಳವ ಹೇಳು.
ತ್ರಾಸ್ ಮಾಡ್ಕೊಬೇಡ ಯವ್ವ.
ಸಾವಕಾಶ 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 ಹೇಳವ ಹೇಳ ಹೇಳವ.
ಒಂದ್ ನಿಂಬಿ ಅಂತಾರ್ಲಿ. ಏ ಮಗನ, ಈ ಗಂಟೆ ಕಮ್ಮಾಗಬೇಕಾದ್ರ ಹೊಸ ಕುದುರೆ ಬಂದದ, ನಾನು ಹಳಿ ಕುದುರೆ ಕಡೆ ಹೈದು ಬಿಟ್ಟೆ.
ಏನ್ ಮಾಡ್ಬೇಕವ್ವ?
ಮಂದಿ ಗೋಣ ಮುರಿದು ಗಳಿಸಬಾರದು ಹಣ ಯಾವತ್ತು ನಂಬಲ್ರಿ ನಮ್ಮ ಮನ, ನಮ್ಮ ನಿಮ್ಮ ಮನ.
ಹೌದು
ಯಾತಕ ಬರ್ಲಾರ ವಸ್ತು ಯಾತಕ ಇದ್ದಾರ ಏನೋ ಬಿಟ್ಟ ಹೋಗುವುದು ಒಂದು ದಿನ.
ಹೌದು ಹೌದು.
ಅದಕ್ಕೆ ಹೇಳ್ಯಾರ, ಹೇಸಿ ಶರೀರ ಮೇಲ ಇಡಬ್ಯಾಡ್ದ ಕಣ್ಣ ಮರುವಿಗೆ ಒಗಿತದ ಮಾಯದ ಹೆಣ್ಣ ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕ ಮೂರು ಹಾದಿ ಮಣ್ಣ ಹೇಳ್ಯಾರ.
ಏನ್ರಿ? ಹೌದಾ?
ಯಾಕಂದ್ರ ಈ ಗಂಡಸ ಮಕ್ಕಳಿಗೆ ದೇವ್ರು ಬತ್ತಂದ್ರ ಬೇರೆ ಬೇರೆ ಮಾಡ್ತಾರ್ರಿ.
ಯಾಕಪ್ಪ? ಹೆಂಗ್ಯವ್ವ?
ಗಂಡಸ ಮಕ್ಕಳಿಗೆ ದೇವ್ರು ಬತ್ತಂದ್ರ ಅಲ್ಲ ಹಾಕೋತಾರ, ಗುಂಡ್ ಹಾಕೋತಾರ, ಬೆತ್ತದಲ್ಲೇ ಹೊಡ್ಕೋತಾರ.
ಹೌದು.
ಹೆಣ್ಣು ಮಕ್ಕಳಿಗೆ ದೇವ್ರು ಬಂದ್ರ ಹಂಗಿಲ್ಲ ಬಾಬಾ.
ಹೆಂಗ್ರಿ?
ಹೆಣ್ಣು ಮಕ್ಕಳಿಗೆ ದೇವ್ರು ಬತ್ತಂದ್ರ ತಲೆ ಮೇಲೆ ಇರ್ತಕ್ಕಂಥ ಸೆರಗ ತೆಗೆದು, ತಲೆ ಮೇಲೆ ಇರ್ತಕ್ಕಂಥ ಸೆರಗ ತೆಗೆದು ಸೊಂಟಕ್ಕೆ ಸುತ್ತಿ ಎರಡೂ ಕೈ ಮ್ಯಾಕ ಮಾಡಿ ನಿತ್ರಪ್ಪ ತಂದ್ರ ಅದು ಅಡ್ಮುಟ್ಟು ದೇವ್ರ.
ಹೌದ್ ತೆಗೆದು ಹಾ ಏನ್ ಮಾಡ್ತಾರ? ಹ್ಮ್ ಹಾ ಇದು
ಹೆಂಗ ನಿಂದಿರ್ತಾರಪ್ಪ ತಂದ್ರ ಸೊಂಟಕ್ಕೆ ಸೀರಿ ಸುತ್ತಿ ನಿತ್ರಪ್ಪ ತಂದ್ರ ಮಾಸ್ತರ
ಹೌದು. ಹೌದಾ?
ಹೆಂಗಾಗ್ತದಪ್ಪ?
ಏ ತಡಿ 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 ತಡಿ, ಹೇಳವ ಹೇಳ, ಸಾವಕಾಶ ಹೇಳ ಯವ್ವ.
ಆಯಿ ಆಯಿ ಬಂಡ್ರತ್ತು, ಆಯಿ ಬಂಡ್ರತ್ರು, ತ್ರಾಸ್ ಮಾಡ್ಕೋಬೇಡ ಅವ್ವ.
ಸರಿ ಓ ಬಂಡ್ರ ಕುಡ್ರ ಆಗಿ. ಹೇಳವ ಹೇಳ, ತ್ರಾಸ್ ಮಾಡ್ಕೋಬೇಡ.
ಏನ್ ಹೇಳಿ ಮಗನ?
ಹೇಳವ ಏನು
ಮುಗಲ ಮಾಡು ಮುಗಲ ಮಾಡು ಮುಗಲ ಮಾಡು ನೋಡಿದ್ರು ಮಳಿ ಎತ್ತ ತಿಳಿದಿ ಮಗನ.
ಮತ್ತೇನ್ ಮಾಡ್ಬೇಕ ಯವ್ವ ಹಡ್ದವ್ವ?
ನಾ ಯಾರಿದ?
ನೀ ಯಾರಿದ್ದೆ ಯವ್ವ?
ನಾ ಚಿತ್ತಪಟ್ಟ ದ್ಯಾಮ ಓದಿನ್ಲೇ ಮಗನ, ಕೊನಿನ ಬಂಡಿ ಹುಡ್ಕೊಂಡು ಊರು ಹೊರ ಕೂತಿನ್ಲೇ.
ಹೇಳವ ಹೇಳ, ಏನ್ ಮಾಡ್ಬೇಕ ತಾಯಿ? ಬಂಡ್ರ ಹಚ್ಚ ಆಯಿಗಿ. ಯಾಕೆ?
ಒಟ್ಟು ದೇವ್ರೇ ಹೊಂಟೋಯ್ತಿ ಒಂದು.
ಏಯ್ ಮತ್ತೆ ಹೆಂಗ ಹಚ್ಬೇಕು?
ಮಗನ ಈಗ ಹಸ್ತಾರ ನಾವು
ಮತ್ತೆ ತಗೋ ಯವ್ವ ಮೈಯಾಗ.
ದೇವ್ರ ಬತ್ತು ಬಂದ ಟೈಮ್ದಾಗ ಈ ಊರು ಗೌಡುಗ ಇದು ಯಾವ್ರ ಕೋರೋರ ಗ್ರಾಮದಾಗ ಈ ಊರು ಗೌಡ್ರಿಗೆ ಇಬ್ರು ಹೆಂಡ್ರು ಇರ್ತಾರೆ ಒಬ್ಬನಿಗೆ.
ಕೋರ್ವಾರ. ಹೌದಾ? ಆದ
ಮತ್ತ ಊರು ಗೌಡನ ಯಾರು ಎದ್ದು ಬಂದಿರಪ್ಪ?
ಇಲ್ಲಿ ಇಲ್ಲಿ ಹೇಳವ, ನೀ ಹೇಳು
ಏ ಮಗನ ನಂದ್ಯಾವಾಗ ನೀ ನೋಡ್ದ ಮಗನ ಅಂತ ಹೇಳಿ.
ಹೇಳು ಹೇಳು.
ಏಪ್ಪ ನಮಸ್ಕಾರ ಗೌಡ್ರ, ಇಲ್ಲೇ ಕೂತಾರಿ. ಇರ್ಲಿ ಒಂದ್ ನಿಮ್ ಕಡೆ ಇಲ್ರಿ ಗೌಡ್ರ, ಕತಿ ಹೇಳಕತ್ತೀನ್ರಿ.
ಕತ್ತಿ ಇದು ಮ್ಯಾಗಡಿ ಕತ್ತಿರಿ ಗೌಡ್ರು.
ಈ ಊರು ಗೌಡ ಇಬ್ರು ಹೆಂಡ್ರು ಇರ್ತಾರ. ಮೊದಲಿನಕ್ಕಿ ದೇವ್ರು ಬರ್ತೈತಿ.
ಹೆಂಗ್ ಬರ್ತದಪ್ಪ?
ಈಕಿ ಕಾವಲಿ ತೋರ್ಸ್ಕೋಬೇಕಂದ್ರ ಈಕಿ ಮಂದ್ಯಾಗ ಏನ್ ಹೇಳ ಮಗನ?
ಹೌದು. ಹಾ ಹಾ, ಸಾವಕಾಶ ಹೇಳವ, ಸಾವಕಾಶ.
ಕಮಿಟಿ ಚೇರ್ಮನ್ ಅವನೇ ಇರ್ತಾನ, ಅಧ್ಯಕ್ಷನ ಅವನೇ ಇರ್ತಾನ, ಗುಡಿ ಜಾತ್ರೆನೂ ಅವನೇ ಮಾಡ್ತಿರ್ತಾನ.
ಹೌದು ಹೌದು.
ಈಕಿ ಮಂದ್ಯಾಗ ಕಿಚ್ಚಿನ ಕಿಚ್ಚಿ ತೀರ್ಸ್ಕೋಬೇಕಂದ್ರು ಏನ್ ಹೇಳಲೇ ಮಗನ?
ಏನ್ ಮಾಡ್ತಾಳವ? ಏನ್ ಹೇಳ್ತ ಹೇಳವ? ಸಾವಕಾಶ ಹೇಳ ತಾಯಿ, ಸಾವಕಾಶ ಹೇಳು.
ಏನ್ ಹೇಳ ಮಗನ?
ಏನ್ ಹೇಳತ್ತಿ ಹೇಳ.
ಆ ಕಮಿಟಿ ಚೇರ್ಮನ್ ಮಗ ಎಲ್ಲನ ಕರಿಯಲಿ ಅಂದಳಕ್ಕಿ
ಬಂದ ಚರ್ಮನ್ ಗೌಡ ಬರ್ರಿಯಪ್ಪ ಗೌಡ್ರ.
ಬಂದನ ಬಂದನಿಲ್ಲ ಮಗ?
ಹಾ ಬಂದಾರ ಬಂದಾರ ಹೇಳವ. ಬಂದಾನೇವ.
ಹಿಡಿ ಕಾಲು ಪಟ್ಟನೆ
ಏ ಕಾಲಿಗೆ
ಏ ಕಾಲಿ.
ಹಿಡಿ ಅಂದ ಟೈಮ್ದಾಗ ಏಯ್ ನಾ ಹಿಡಿಲ್ಲ ನಿನ್ನ ಗಂಡದ. ಏ ಗಂಡದ ಮನ್ಯಾಗ ಇಲ್ಲಿ ಹಿಡಿ ಕಾಲ ಅಂದ್ಲು.
ಹಾ ಇದು ದೇವ್ರದ.
ಯಾಕಾಗಲಕ್ಕ ತಾಯಿ ಹೇಳ್ತಾಯಿ ಹೇಳದ ಏನ್ ಹೇಳಿ ಏ ಮಗನ?
ಹಾ ಹೇಳವ ಹೇಳ
ಇಟ್ಟತಾನ ಊರ್ ಮಾತಾಗ್ಯದ ಮಗನ.
ಹೇಳವ ಹೇಳು.
ಇದು ಮನಿ ಗಂಟು ಹೊಟ್ಯಾಗ ಗಂಟಾಗಿ ಗುದ್ದುಮುರುಗ್ ಹಿಡ್ದದಲೇ ಗೌಡ.
ಎಂತ ಗಂಟೆ ಯವ್ವ ಇಲ್ಲಿ ಬಿಜಾಪುರಕ್ಕೆ ಆಪರೇಷನ್ ಕೊಯ್ಯಮ್ಮನು.
ಇದು ಅಲ್ಲಿ ಹೋದ್ರ ಕಮ್ಮಾಗಲ್ಲ ಲೇಪ್ಪ.
ಮತ್ತೇನ್ ಮಾಡ್ಬೇಕ ತಾಯಿ? ಹೇಳವ ಸಾಕಾಶ ಹೇಳು.
ಏ ಇದು ಮನಿ ಗಂಟಲೇ
ಈ ಹೇಳವ ಹೇಳು.
ತ್ರಾಸ್ ಮಾಡ್ಕೋಬೇಡ ಯವ್ವ.
ಸಾವಕಾಶ ಸಾವಕಾಶ ಸಾವಕಾಶ.
ಒಂದ್ ನಿಂಬಿ ಅಂತಾರಲಿ.
ಹೇಳವ ಹೇಳು ಹೇಳವ.
ಏ ಮಗನ, ಈ ಗಂಟೆ ಕಮ್ಮಾಗಬೇಕಾದ್ರ ಹೊಸ ಕುದುರೆ ಬಂದದ, ನಾನು ಹಳಿ ಕುದುರೆ ಕಡೆ ಹೈದು ಬಿಟ್ಟಲ್ಲ ಗೌಡ.
ಏನ್ ಮಾಡ್ಬೇಕವ್ವ? ಏನ ದೇವ್ರ ಹೇಳೋಣಕ್ಕಿರಿ.
ಒಬ್ಬರಿಗೆ ತಿಳಿತು, ಒಬ್ಬರಿಗೆ ತಿಳಿಲಿಲ್ಲ. ಹೊಸ ಕುದುರೆ ಅಂದ್ರೆ ಏನು, ಹಳಿ ಕುದುರೆ ಅಂದ್ರೆ ಏನು ತಿಳಿದಲ್ಲ.
ಏನ ಏನಪ್ಪ
ಹೊಸ ಕುದುರೆ ಅಂದ್ರೆ ಹೊಸ ಹೆಂಡತಿ ಬಂದಾಳ ನನ್ನ ಮಗ, ಹಳಿ ಹೆಂಡತಿ ಕಡೆ ಹೈದು ಬಿಟ್ಟನಲ್ಲ ಅಂದ್ರು.
ಹೌದಾ?
ನಮಸ್ಕಾರ ಗೌಡ್ರ.
ಬಸವರಾಜ, ಎಳೂರ್ ಕತ್ತಿ ಇಟ್ಟು ಹೇಳತ್ ಹೇಳ್ತಾರ ಅವರು.
ಇರ್ಲಿ ಹೇಳಂಬ್ರಿ.
ಹಾ
ನಿಮ್ಮ ಕಡೆ ನಿಮ್ಮ ಪ್ರೀತಿ ವಿಶ್ವಾಸ ನಂಬಿಕೆ ನನ್ನ ಮ್ಯಾಲ ಇತ್ತಂದ್ರ ಹೆಳೂರು ಪದ ಕರೆಕ್ಟ್ ಇತ್ತಂದ್ರ ಎಲ್ಲರೂ ಟಾಳಿ ಹೊಡ್ರಿ. ಇರ್ಲಿಕ್ಕಂದ್ರೆ ಏ ತಮ್ಮ ಇದು ಹೆಳೂರ್ದ ಅಲ್ಲ ತಿಳ್ಬೇಕು. ಈಗ ಹೊಡಿಬೇಡ್ರಿ,
ಹೊಡ್ರಿ ತಾಯಿ ಹೊಡ್ರಿ, ಅವ ಹೇಳ್ತಾನೆ ಬಾ ಚಂದ ಹೇಳ್ತಾನೆ, ತಾಯಿ ಹೊಡ್ರಿ.
ಈಗ ಹೊಡಿಬೇಡ್ರಿ. ಹೇಳಿ ಹೊಡ್ಸೋಳ ಚಟ ನನಗಿಲ್ಲ. ನಿಮ್ಮ ಮನ ಮುಟ್ಟಿತ್ತು ಹೆಳೂರು ಪದ ಬರಬ್ಬರಿ ಇತ್ತಂದ್ರ ಹೊಡ್ರಿ, ಇರ್ಲಿಕ್ಕಂದ್ರೆ ಏ ತಮ್ಮ ಸರಿ ಇದು ಅಲ್ಲ ಅನ್ಬೇಕು.
ಸರಿ ಇತ್ತಂದ್ರ ಚಪ್ಪಳಿಗೆ ಹೊಡ್ರಿ, ಸರಿ ತಪ್ಪಿತ್ತ ಇವನಿಗೆ ಹೊಡ್ರಿ.
ಹಾ ಹೊಡ್ರಿ.
ಹೇಳವ.
ಹಾ ಏ ಮಲಿನಾಡ ಎನ ಚಂದ, ಮೈಸೂರ ಎಲ್ಲ ಚಂದ, ಹೇಳುವ ಬಂದೀನಿ ಬಾಗಿಲ ಮುಂದ. ಹೆಂಡ್ರು ಮಕ್ಕಳು ಕರ್ಕೊಂಡ ಬಂಡಿಯ ಹುಡಿಕೊಂಡ ಬಂದ ದೇವ್ರಿ ಊರ ಮುಂದ.
ನಾವು ಬಂದ ಇಳ್ದೇವ್ರಿ ಮನೆ ಮುಂದ.
ಹೌದು.
ಸಂಗವಕ್ಕ ಮಲ್ಲವಕ್ಕ ನೀಲವಕ್ಕ ಗೌರವಕ್ಕ ನನ್ನ ಮಕ್ಕಳು ಕರ್ಕೊಂಡ ಬಂಡಿ ಹುಡ್ಕೊಂಡ ನಿನ್ನ ಮನೆ ತನಕ ಬಂದಿನಿ. ಏನ ನೀಡತಿ ನೀಡ ನನ್ನ ತಂಗ್ಯವ ಜನಗಿ ಕೊಡ್ತೆ, ಬಳ್ಳೊಳ್ಳಿ ಕೊಡ್ತೆ, ದೊಡ್ಡ ಹಾಂಡೆ ಕೊಡ್ತೆ, ಮರದಾಗಿಸ ಜಂಪರ್ ಪೀಸ ಜೋಳ ಹಾಕಿ ಕೊಟ್ರು ತಗೊಂಡ್ ಹೋಗ ಕಾಲು ನೋಡ ನನ್ನ ತಂಗಿ.
ಮತ್ತೇನ್ದ ಅಕ್ಕ?
ಮತ್ತೇನ್ ಬೇಕು?
ಏ ಗೋಕಾಕ, ರಾಯಬಾಗ, ಕೆಂಪಟ್ಟಿ, ಕೆರೂರ, ಜೋಡಕುರುಳಿ, ಮುದೋಳ, ಆತನಿ, ಚಿಕ್ಕೋಡಿ, ಮಂದಲಿಪ್ರಿಗೆ, ಹೂಣಿಪ್ರಿಗೆ, ದೇವರಿಪ್ರಿಗೆ, ಸಾತ್ಯಾಳ, ದಿಂಡವಾರ, ಬೈರೋಡಿಗೆ, ಯಾವರ, ರಬ್ನಾಳ, ಇಂಗ್ಲಸರು ಎಲ್ಲ ಬಿಟ್ಟು
ಕೊರವರ.
ಕೊರ್ವಾರ.
ಕೋರವಾರ ಗ್ರಾಮಕ್ಕೆ ಬಂದು ನಡೆದಿ ನೋಡ ನನ್ನ ತಂಗಿ.
ಹೌದವ್ವ.
ಏ ಮಕ್ಕಳ್ಯಾರು, ಮೊಮ್ಮಕ್ಕಳ್ಯಾರು, ಮರಿ ಮೊಮ್ಮಕ್ಕಳ್ಯಾರು, ಗಿರಿ ಮೊಮ್ಮಕ್ಕಳ್ಯಾರು, ಯಾರ್ಯಾರ ಮನೆಗೆ ಎಲ್ಲೆಲ್ಲಿ ಕೊಟ್ರಿ, ಬೆಡಿಗೆ ಯಾವ್ದು, ಕುಲ ಯಾವ್ದು, ಗೋತ್ರ ಯಾವ್ದು, ಕಂಚಿನ ತಾಮ್ರ ತೆಗೆದು ನೋಡೋರದ ಇಂಥದೊಂದು ಹುಚ್ಚು ತಂಗಿ ಹುಟ್ಟ್ಯದ ನೋಡ ನನ್ನವ.
ಹೌದವ್ವ.
ಏ ಮಲಿನಾಡ ಎಲ್ಲ ಚಂದ, ಮೈಸೂರ ಎಲ್ಲ ಚಂದ, ಹೇಳುವ ಬಂದಿನಿ ಬಾಗಿಲ ಮುಂದ. ಹೆಂಡ್ರು ಮಕ್ಕಳು ಕರ್ಕೊಂಡ ಬಂಡಿಯ ಓಡಿಕೊಂಡ ಬಂದ ಎದೆವ್ರಿ ಮನೆ ಮುಂದ.
ಹೌದಾ? ಹೌದು ಹೌದು
ಯಾಕ್ರಿ ಕರೆ ಸುಳ್ರಿ ಮತ್ತ ಹೊರ್ಲ
ಹೌದು. ಹೊಡ್ರಿ, ತಾಳಿ ಹೊಡ್ರಿ.
ಅದಕ್ಕೆ ಹೇಳ್ತಾರ, ನಿಮಗೊಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ.
ಹೌದಾ? ಏ
ಬಡತನಕ ಬಳಗಿಲ್ಲತ್ತ, ಶ್ರೀತನಕ ಶ್ರೀಲತ್ತ. ಶ್ರೀಮಂತರ ಮಕ್ಕಳಾಗಿ ಹುಟ್ಟಬೇಕು ಹೊರತಾಗಿ ಬಡವ್ರ ಮಕ್ಕಳಾಗಿ ಹುಟ್ಟಬಾರ್ದ್ರಿ.
ಹೌದು ಹೌದು ಹೌದು.
ಯಾಕೆ ಹುಟ್ಟಬಾರ್ದು ಕೇಳ್ರಿ ಹೇಳ್ತೀನಿ.
ಬಡ್ರ ಮಕ್ಳು ಯಾಕೆ ಹುಟ್ಟಬಾರ್ದು, ಶ್ರೀಮಂತರ ಮಕ್ಳು ಯಾಕೆ ಹುಟ್ಟಬೇಕು?
ಶ್ರೀಮಂತರ ಮಕ್ಕಳಾಗಿ ಯಾಕೆ ಹುಟ್ಟಬೇಕು, ಬಡವ್ರ ಮಕ್ಕಳಾಗಿ ಹುಟ್ಟಬಾರ್ದಪ್ಪ ಅಂತಂದ್ರ ಬಡತನ ಸಂಸಾರ ದುಡಿದ್ರು ಹೊಟ್ಟೆ ತುಂಬ್ತಿತ್ತು, ದುಡ್ಡಿಲಿ ಕುಪ್ಪಸ ಮಕ್ಕೋತಿದ್ರು.
ಹೌದು.
ಊರಾಗ ತಮ್ಮ ಉಡಾಳ ಮಾಡಿ ಜಗಳ ತಕ್ಕೊಂಡು ಮನೆಗೆ ಬರ್ತಿದ. ಹಿರಿಯ ಮಗನಿಗೆ ಹೇಳಿದಳ ತಾಯಿ, ತಂದಿ ತೀರ್ ಹೋಗ್ಯಾನಪ್ಪ, ಊರಾಗ ಉಡಾಳ ತಿರ್ಗಾಡಿ ಜಗಳ ತಕ್ಕೊಂಡ್ ಬರಕತ್ತಾನ, ತಮ್ಮಗ್ ಹೊಲಕ್ಕೂ ಕರ್ಕೊಂಡ್ ಹೋಗತ್ ಹೇಳಿದ್ಳು.
ಏನತ್ತ? ಹೌದು ಹೌದು ಹೌದು
ಅಂತ ಟೈಮ್ದಾಗ ಯಾಕಾಗಲಕತ್ತ ತಾಯಿ ಮಾತು ನೀರು ಬರ್ದತ್ತ ತಿಳ್ಕೊಂಡು ತಮ್ಮಗ್ ಹೊಲಕ್ಕೂ ಕರ್ಕೊಂಡ್ ಹೋದ.
ಹೌದು
ಹೋದಂತ ಟೈಮ್ದಾಗ ತಮ್ಮಗ ನೇಗ್ಲಿ ಹುಡಿ ಕೊಟ್ಟ ಹೊಲದಾಗಿರ್ತಕ್ಕಂಥ ಕಂಟಿ ಕೆಡದ ಹಣ್ಣು ಒಡ್ಡಿಗೆ ಹಚ್ಚಲಕತ್ತಿದ.
ಹೌದು ಹೌದು.
ಹಚ್ಚುವಂತ ಟೈಮ್ದಾಗ ತಮ್ಮ ಒಂದು ಮಲು ತಿರುವುದ, ಎರಡು ಮಲು ತಿರುವುದ, ಮೂರೇ ಮಲು ತಿರುಬೇಕು ಅನ್ನೋರ್ದಾಗ ತಮ್ಮಗ ಬಂಗಾರದ ಗಂಟು ಹತ್ತಿತ್ತು ಬಂಧುಗಳೇ.
ಅಡ
ಅಣ್ಣನ ಬಳಿ ಓಡೋಗಿ ಹೇಳ್ದ, ಅಣ್ಣ ಕಂಟಿ ಕಡದ ಒಡ್ಡಿಗೆ ಹಚ್ಚಕತ್ತಿದೆ, ಏನ ಇವತ್ತು ನಮ್ಮ ಭೋಗದ ಶ್ರೀಮಂತರ ಯಾವದೇವಣ, ನಮ್ಮ ಬಡತನ ಹಿಂಗಿತ್ತು, ಬಂಗಾರದ ಹಾಂಡೆ ತಂದು ಹೋಗಿ ತಾಯಿ ಸುದ್ದಿ ಮುಡ್ಸನ್ ಬಾರೋ ಎಣತಿತ್ತು ಕೂಸ.
ಏನಂತ ಹೇಳ್ತಾನ್ರಿಪ್ಪ? ಓ ಹೌದು
ಈಚ ಸುಳಿ ಮಗ ಅಣ್ಣ ಕಂಟಿ ಕಡಿದು ಬಿಟ್ಟು ಬಂದು ಬಂಗಾರದ ಹಾಂಡೆ ನಿಂತು ನೋಡ್ದ. ನೋಡುವಂತ ಟೈಮ್ದಾಗ ಅಣ್ಣನ ಮನಸ್ಸಿನಾಗ ಚಂಚಲ ಮಂಚಲ ಅಲಕತ್ರಿ, ಚಂಚಲ ಮಂಚಲ.
ಹೌದು ಹೌದು ಹೌದು.
ಅಣ್ಣನ ಮನಸ್ಸಿನ ಚಂಚಲ ಮಂಚಲ ಅಲಕತ್ತು. ಏ ಎಣ ಅವ್ವ ಕಟ್ಟಿ ರೊಟ್ಟಿ ಕಾರ್ಯಾಳ ಹಿಂಡಿ ಕಟ್ಟಾಳ, ಊಟ ಮಾಡೋನು ಊಟ ಮಾಡಿ ಬಂಗಾರದ ಹಾಂಡೆ ತಂದೋಗಿ ತಾಯಿ ಸುದ್ದಿ ಮುಡ್ಸನ್ ಬಾರೋ ಎಣತಿತ್ತು ಕೂಸ.
ತಮ್ಮ ಇದ್ದಾವ.
ಏ ತಮ್ಮ ನೀ ಊಟ ಮಾಡು, ಹೊಲ್ದಾಗ ಒಂದು ಕಂಟಿ ಮೂಲಾಗದ ಕಂಟಿ ಕಡ್ದು ಊಟ ಮಾಡ್ತೀನಿ ಅಂದ ನೀ ಚಣ್ಣ.
ಹೌದು ಹೌದು ಹೌದು
ತಮ್ಮಗ ಗೊತ್ತಾಗ್ಲಿಲ್ಲ. ಏ ಎಣ ಯಾವಾಗಾದ್ರೂ ಕಡೆ ನೀನೇದೇನ ತಾಯಿ ಬುತ್ತಿ ಕಟ್ಟ ಊಟ ಮಾಡೋನ್ ಬಾರೋ ಎನ್ನ ಕೈಕಾಲು ಮರಿ ತಕ್ಕೋತಿದ್ದ, ನಿನಗೆ ಗೊತ್ತಾಗೋ ಮಾತಲ್ಲ, ನೀ ಊಟ ಮಾಡೋಣ ಆಮೇಲೆ ಉಂತಿನ ತಂದ.
ಓ ಹೌದು ಹೌದು
ಕಟ್ಟಿ ರೊಟ್ಟಿ ಕಾರ್ಯಾಳ ಹಿಂಡಿ ತಂದು ಕೂಸ ಬಾಯಾಗ ತುತ್ತು ಹಾಕೋತಿತ್ತು. ಹೆಗಲ ಮೇಲೆ ಇರ್ತಕ್ಕಂತ ಕೊಡ್ಲಿ ತೊಂದು ತಮ್ಮನ ಕೈ ಕಡ್ದ ಬಂಧುಗಳೇ.
ಹೌದು.
ಏ ಎಣ ನಾ ಏನ್ ಮೋಸ ಮಾಡಿನೋ ಎಣ, ಹೊಲ ತಗೋ, ಮನಿ ತಗೋ, ಬೆಳ್ಳಿ ತಗೋ, ಬಂಗಾರ ತಗೋ, ಗೊಡ್ರು ಮನ್ಯಾಗ ಜೀತ ಇಟ್ಟ ಅದಿಟ್ಟ ಪಗಾರ ನೀನೇ ತಗೋರೋ ಎಣ್ಣ, ನನ್ನ ಜೀವ ಉಳಿಸೋ ಎಣ್ಣ, ನೀನ್ ಕಾಲ ಬೀಳ್ತೀನೋ ಎಣ್ಣ ಅಂತೇಳಿ ಕೂಸು ಬಡದಾಡ್ತಿತ್ತು.
ತಮ್ಮಿದ್ದವ.
ಏ ಮಗನ ಅರ್ಧ ಪಾಲ ನಿನಗ್ ಹೊತ್ತದ, ಅರ್ಧ ಪಾಲ ನನಗ್ ಬರ್ತದ, ಒಟ್ಟು ಬಂಗಾರ ನನಗೇ ಆಗ್ಬೇಕಂತ ತಿಳ್ಕೊಂಡು ಬಿದ್ದಿರ್ತಕ್ಕಂಥ ಕೊಳ್ಳಿ ತಂದು ಎತ್ತಿ ಹೊಡೆದು ಬಿಟ್ಟ. ರುಂಡ ತಟ್ಟಿ ಬಿತ್ತು, ದಂಡ ತಟ್ಟಿ ಬಿತ್ತು, ಚಂಚಲ್ ಮಚ್ಚ ಒದ್ದಾಡಕತ್ತು ತಮ್ಮನ ಹೆಣ.
ಹೌದು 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 ಹೌದು
ಒದ್ದಾಡುವಂತ ಟೈಮ್ದಾಗ ಕೈಯಾಗ ಕೊಡ್ಲಿ ಹೋಗದು ಯಾರು ನೋಡಿ ಗಿಡರ ಮಾತು ತಿಳ್ಕೊಂಡು ಒಂದು ಕೈಯಾಗ ರುಂಡ್ ಹಿಡ್ದ, ಒಂದು ಕೈಯಾಗ ದಂಡ ಹಿಡ್ದ, ನಡು ಹೊಲ್ದಾಗಿರ್ತಕ್ಕಂಥ ಕಣಕಿ ಬಣಿಮ್ಯಾಗ ಒಯ್ದು ತಮ್ಮನ ಹೆಣ ಮುಚ್ಚಿಟ್ಟ.
ಹೌದಾ?
ತಮ್ಮನ ಹೆಣ ಮುಚ್ಚಿಟ್ಟ. ಗೌಡ್ರ ಮನೆ ಮುಸ್ರಿ ತೆಗೆದು ತೊಳೆದ ಕಿಸದ ತಾಯಿ ಹುಕ್ಕಿ ಹೋಳಿಗೆ ಅನ್ನ ಸಾರ ಗೌಡ್ರು ಮಕ್ಳು ಅಂತ ತಗೊಂಡ್ ಹೋಗತ್ತೇಳಿ ಬುತ್ತಿ ಕೊಟ್ಟು ಕಟ್ಟಿದ್ರು. ಮನ್ಯಾಗ ಮಕ್ಳಿಲ್ಲ, ದುಡಿಯುವಂತ ಮಕ್ಳು ಹೊಲಕ್ಕೆ ಹೋಗ್ಯಾವತ್ತ ತಿಳ್ಕೊಂಡು ಹೊಲಕ್ಕೆ ತೊಗೊಂಡು ಬುತ್ತಿ ತೊಂದು ಹೊಲಕ್ಕೆ ಬಂದಳು.
ಹೌದು ಹೌದು.
ಅದಕ್ಕೆ ಹೇಳಿದ್ರು ಅಂಗಾಲಿಗೆ ಹೇಸ್ಕಿಲ್ಲತ್ತ, ಕಳ್ಳಿಗೆ ನಾಚ್ಕಿಲ್ಲತ್ತ. ಬುತ್ತಿ ತಗೊಂಡು ಹೊಲಕ್ಕೆ ಬಂದ್ರು. ಯಪ್ಪ ಲಕ್ಷ್ಮಣ ರಾಮೆಲ್ಲ ಪಾನಿ ಒಪ್ಪನೇ ಅದೆಲ್ಲ ತಂದ್ರು. ಯವ್ವ ದೋಸ್ತರು ಬಂದಿದ್ರು, ದೋಸ್ತರು ಕೂಡ ಮ್ಯಾಗಿನ ಹೊಲ ನೋಡಿ ಬರ್ತೈತೆ ಹೋಗ್ಯಾನೆ ಕಾಶಿ, ಇಂಥ ಬಿಸಿಲಾಗ ನೀ ಯಾಕೆ ಬಂದಿ ಏ ಕಾಶಿ ಅಂದ.
ಹೌದಾ?
ಯಪ್ಪ ಗೌಡ್ರು ಬುತ್ತಿ ಕೊಟ್ಟಿದ್ರಪ್ಪ, ಮನಿಗೆ ಹೋದ್ರು ನನ್ ಕಳ್ಳ ಚುರತ್ತು, ಮಕ್ಳು ಹೊಲ್ದಾಗದಾವು, ನೀವು ಊಟ ಮಾಡಪ್ಪ ಮಗ ಬರ್ತಾನಂತ ತಿಳ್ಕೊಂಡು ತಾಯಿ ಬುತ್ತಿ ಬಿಚ್ಚಿ ಮಗನಿಗೆ ಉಳ್ಳಾಕ ಕೊಟ್ಲು.
ಹ ಹೌದು ಹೌದು.
ಕೊಡುವಂತ ಟೈಮ್ದಾಗ ತುಂಬಿರ್ತಕ್ಕಂಥ ಕೊಡ ಬಣಿವಿ ದಂಡಿಗಿತ್ರಿ. ನೋಡ್ರಿ ವಿಚಾರ ಮಾಡ್ರಿ, ತುಂಬಿರ್ತಕ್ಕಂಥ ಕೊಡ ಬಣಿವಿ ದಂಡಿಗಿತ್ತು.
ಹೌದು
ಉಣುವಂತ ಟೈಮ್ದಾಗ ಮಗನಿಗೆ ನೆತ್ತಿಗಿರ್ತ್ರಿ.
ಹೌದು ಹೌದು ಹೌದು.
ಯಪ್ಪ ಕೊಡ ಅಲ್ಲಿಟ್ಟು ಇಲ್ಲಿ ಉಳ ಕೂತಿಯಲ್ಲಪ್ಪ, ನೀವು ಊಟ ಮಾಡೋಣ ಹೋಗಿ ನೀರ್ ತರ್ತೀನಿ ಅಂತ ತಾಯಿ ನಾಲ್ಕು ಹೆಜ್ಜೆ ಮುಂದಕ್ಕೆ ಬಂದ್ಲು. ಈ ಮಗನಿಗೆ ತಾಯಿಗೆ ಸಿಗ್ತದ ಕಳ್ಳಗಂಟ ಯಾವ ನೀ ಹೋಗಬೇಡ ನಾ ಹೋಗಿ ತರ್ತೀನಿ ಬಾ ಅಂದ್ಲು. ಉಣುವಂತ ಆಗಲು ಬಿಟ್ಟು ಎದ್ದು ಹೋಗು ಪದ್ಧತಿ ನಮ್ಮಲ್ಲಿಲ್ಲಪ್ಪ, ಒಂದೇ ಎದ್ರ ಆನೆಗಿತ್ತು ನೋಡತ್ತಾಳ. ಆನೆ ಇಟ್ಲು, ಆನೆ ಇಟ್ಲು.
ತಾಯಿ ಮಗನಿಗೆ. ಹೌದು.
ತಾಯಿ ಬಂದು ಕಿಸಿನ ಬನವಿ ದಂಡಿಗೆ ನಿಂತಳು. ನೆದರಿ ಎಲ್ಲಿ ಹೋಯ್ತು, ಎತ್ಕೊಳ ಕಡೆ ನೆದರು ಹೋಯ್ತು. ಕಂಟಿಗೆ ಬಿಚ್ಚಿ ನೆಗ್ಲಿ ಹೊಡೆ ಎತ್ಕೊಳ ಕಂಟಿಗೆ ಕಟ್ಟಿದ್ದ. ಯಪ್ಪ ನೇಗಿಲಿ ಹೊಡಿ ಅಂತ ಎತ್ಕೊಳ್ಳೋದ ಬಿಸಿಲಾಗ ಒಣ ಬೈಲಿ ಹಂಗೆ ಕಟ್ಟಿಲ್ಲ, ಒಂದು ಸುಡ್ ಕಣಿಕೇರ ಹಾಕಬೇಕಿಲ್ಲೋ ರಾಜ ಅಂದಳು.
ಹೌದು ಹೌದು ಹೌದು
ಏ ಯವ್ವ ನೀ ಏನು ಮಾಡಕ್ ಹೋಗ್ಬೇಡ, ನೀರ್ ತಗೊಂಡು ಬಾ ನಾ ಹಾಕ್ತೀನಂದ.
ಹೌದು
ಉಣುವಂತ ಆಗಲಿ ಬಿಟ್ಟು ಎದ್ದು ಬರ್ಬೇಡಪ್ಪ ಆನೆಗಿದ್ದೋಳು ಅಂತೇಳಿ ಕಿಶನ್ ಆನೆ ಇಟ್ಲು. ತಾಯಿ ಇರ್ತಕ್ಕಂತಕ್ಕಿ ಒಂದು ಸೂಡು ಹಿರಿದಳು, ಎರಡು ಸೂಡು ಹಿರಿದಳು, ಮೂರನೇ ಸೂಡು ಹಿರಿಬೇಕನ್ನೋದ್ರದಾಗ ಮಗನು ರುಂಡ ಮಗನ ದಂಡ ಕೈಯಾಗ ಬತ್ತು ಬಂದುಗಳೇ.
ಹೌದು ಹೌದು ಹೌದು.
ಯಪ್ಪ ಎಂತ ಗಾತಾಯ್ತು, ಎಂತ ಮೋಸ ಆಯ್ತು, ನನ್ನ ಮಗನ ಜೀವ ಯಾರು ಹೊಡೆದ್ರು ಯಾರು ಹೊಡೆದ್ರು ಅನ್ನುವಂತ ಟೈಮ್ದಾಗ ಉಣುವಂತ ನೀ ಸಣ್ಣ ಬಿಟ್ಟು ಓಡಿ ಬಂದು ತಾಯಿಗೆ ಹೇಳ್ದ, ಯವ್ವ ನನ್ನ ಕಡೆ ಜೋಲ್ ಐತೆ ಕಾಶಿ, ತಮ್ಮಗ ಬಂಗಾರದ ಹಾಂಡೆ ಐತಿತ್ತು, ಹಾಂಡೆ ಸಂಬಂಧ ತಮ್ಮನ ಜೀವ ನಾನೇ ಹೊಡೆದಿನಿ ಕಾಶಿ ಅಂದ. ಎಂತ ನೀಚದಿ ಎಂತ ಕಟ್ಕದಿಯೋ, ಆಡಿನ ಮನೆಯಾಗಿ ಇಬ್ರು ಅಣ್ಣ ತಮ್ಮರಿದ್ರಿ, ತಮ್ಮನ ಜೀವ ಹೊಡೆದು ನೀ ಏನ್ ಸುಖ ಉಂತೀಯೋ ನನ್ನ ಹಾಟ್ಯಾ ನನ್ನ ಹಾಟ್ಯ ಹತ್ತಿತ್ತು ತಾಯಿ ಕಳ್ಳ.
ಹೌದು ಹೌದು ಹೌದು.
ಈಕಿ ಯಾರಿಗಾರ ನೋಡಿ ಹೇಳಿ ಗೀಳ ಬಾ, ಕಂಪ್ಲೇಂಟ್ ಮಾಡಿ ಪೊಲೀಸರ ಕೆಲೆ ಹೊಡೆಸ್ತಾಳ ಬಾ ಅಂತ ತಿಳ್ಕೊಂಡು ಅದೇ ಓಡ್ ಹೋಗಿ ಬಿದ್ದಿರ್ತಕ್ಕಂಥ ಕೊಡ್ಲಿ ತಂದ ತಾಯಿ ರುಂಡ ಕಡ್ದ.
ಏನ್ ಮಾಡ? ಹೌದಾ?
ಬಂಧುಗಳೇ, ತಾಯಿ ರುಂಡ ಕಡ್ದ. ಕಡ್ದು ಹೊತ್ತು ಮುಣುಗ್ರದ ಬಂಗಾರದ ಹಾಂಡೆ ತಗೊಂಡು ಮನೆಗೆ ಓಡ್ತಿದ್ದ ಓಡ್ತಿದ್ದ ಓಡ್ತಿದ್ದ. ಓಡುವಂತ ಟೈಮ್ದಾಗ ಊರು ದಂಡ್ಯಾಗ ಹಳ್ಳಿತ್ತು. ಹಳ್ಳದ ದಂಡಿಗೆ ನಾಲ್ಕು ಮಂದಿ ಕಳ್ಳರು ಕೂತಿದ್ರು.
ಹೌದಾ?
ನೋಡ್ರಿ, ವಿಚಾರ ಮಾಡ್ರಿ. ಹಳ್ಳದ ದಂಡಿಗೆ ನಾಲ್ಕು ಮಂದಿ ಕಳ್ಳರು ಕೂತಿದ್ರು. ಬರ್ಚಕ್ಕ ನೀರಾಡ್ ಸಗಿತು. ಯಾವ ಎಲ್ಲಿಗೆ ಏನೋ ತಂದು ಹೊಂಟಾನ, ತರಬಿ ಕೇಳೋಣತ್ತೆ ತಿಳ್ಕೊಂಡು ನಾಲ್ಕು ಮಂದಿ ಹಿಡ್ದ ಬಂಗಾರದ ಹಾಂಡೆ ನಮ್ಮ ನೀರಾಡ್ ಸಗಿದ ತಳಗೆ ಹಿಡಿದು ನೋಡ್ತಾರ. ಹಾಂಡೆ ತುಂಬಾ ಬೆಳ್ಳಿ ಬಂಗಾರ ಮುತ್ತ ಮಾಣಿಕ ರತ್ನಿದ್ದು. ಯಾರ ಮನಿ ಕಳ್ಳ ಹೊಡ್ಕೊಂಡು ಹೊಂಟಿ ಮಗನ ಅಂತ ತಿಳ್ಕೊಂಡು ನಾಲ್ಕು ಮಂದಿ ಕೂಡಿ ಆ ಮಗನಿಗೆ ಅಲ್ಲೇ ಕಡ್ದು ಬಿಟ್ರು.
ಹೌದು.
ಬಂಗಾರದ ಹಾಂಡೆ ತಂದು ಹೊಳಿ ದಂಡಿಗೆ ತಂದು ನನಗೆಚ್ಚ ನಿನಗೆಚ್ಚ ನಿನಗೆಚ್ಚ ನನಗೆಚ್ಚ ಅಂತ ನಾಲ್ಕು ಮಂದಿ ಹೊಡೆದಾಡಕತ್ರು. ಹೊಡೆದಾಡುವಂತ ಟೈಮ್ದಾಗ ನಾ ಹೊಡಿ ನೀ ಹೊಡಿ ನೀ ಹೊಡಿ ನಾ ಹೊಡಿ ಅಂತ ನಾಲ್ಕು ಮಂದಿ ಹೊಡೆದಾಡಿ ಸತ್ತು ಬಂಗಾರದ ಹಾಂಡೆ ಹೊಳಗ ಹರ್ಕೊಂಡು ಹೋಗಿ ಬಿಡ್ತು.
ಹೌದು ಹೌದು ಹೌದು.
ಕೇಳ್ತಾ ಮಗ್ಗಲ ಮನೆಯಕ್ಕೆ ಮಾಡಿದ ಮೇಲೆ ಮಾಡೇ ಕಟ್ಟಾಳ. ಮನೆ ಮುಂದೆ ಮಾರುತಿ ಕಾರ್ ತಂದಾಳ, ಜೆ ಸಿ ಬಿ ತಂದಾರ. ಅವ್ರು ತಂದಾರ ಅಂತೇಳಿ ಅವ್ರ ಮನೆ ಮೇಲೆ ಆಸೆ ಇಟ್ಟು ನಾವು ಚೀಟಿ ಚಿಪ್ಪಟ್ಟಿ ಮಾಡಿ ಹೋಗದೇವು ಅಂದ್ರ ನಾವ್ ಇಟ್ಟೇ ಇರ್ತೇವೆ, ಅವ್ರು ಅಟ್ಟೆ ಇರ್ತಾರ. ಬಂಧುಗಳೇ, ಅಣ್ಣ ತಮ್ಮರ ಮನಸ್ಸು ಮುರಿಬೇಡ, ಒಂದೇ ಮಾತು ಹೇಳುದು.